ಮಾಡುತ್ತಾ ಬಂದಿದ್ದು, ಈ ಹಿಂದಿನ ವರ್ಷ ಲಿಂಗಸೂರು ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೆವು. ಈ ವರ್ಷ ಸಿಂಧನೂರು ತಾಲೂಕಿನಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಗಸ್ಟ್ ತಿಂಗಳಲ್ಲಿ ಹದಿನೇಳನೇ ತಾರೀಕು, ಹದಿನೇಳು ಅಥವಾ ಹದಿನೆಂಟು ಆಗುತ್ತೆ ಸರ್. ಹತ್ತು ಮತ್ತು ಹತ್ತು ಹನ್ನೊಂದು ಮಾಡಿದ್ದು ನಾವು. ಆದರೆ ಹತ್ತು ಹನ್ನೊಂದಕ್ಕೆ ನಮ್ಮ ಮಂಗಲ ಭವನ ಲಭ್ಯವಾಗದ ಕಾರಣ ಹದಿನೆಂಟನೇ ತಾರೀಕಿಗೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೀವಿ. ನಂತರದಲ್ಲಿ ನಾವು ಅದನ್ನು ಮೀಟಿಂಗ್ ಕರೆದು ಇನ್ನೊಮ್ಮೆ ಸ್ಪಷ್ಟವಾದಂಥ ಡೇಟನ್ನು ಹೇಳ್ತೀವಿ. ಹೀಗಾಗಿ ಈ ವರ್ಷವೂ ಕೂಡ S S L C, P U ಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ಆ, ಜಿಲ್ಲೆಯ ಏಳು ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಪದವಿ, ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್, ಡಿಪ್ಲೊಮಾ, ವೈದ್ಯಕೀಯ ರಂಗದಲ್ಲಿ ಬಂಗಾರದ ಪದಕ ಪಡೆದಂಥ ಗೋಲ್ಡ್ ಮೆಡಲಿಸ್ಟ್ ವಿದ್ಯಾರ್ಥಿಗಳಿದ್ದರೆ ಅವರಿಗೂ ಕೂಡ ಆ, ಸನ್ಮಾನ ಕಾರ್ಯಕ್ರಮದ ಜೊತೆಗೆ ಆ, ಪ- ಈ ವಿದ್ಯಾರ್ಥಿಗಳಿಗೂ ಕೂಡ ನಾವು ಆ, ಸಾಧ್ಯವಾದರೆ ಆ, ನಾವು ಒಂದು ಕ್ಯಾಶ್ ಪ್ರೈಸ್ ಒಂದು ವ್ಯವಸ್ಥೆಯನ್ನು ಮಾ ಸನ್ಮಾನದ ಜೊತೆಗೆ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ, ವಿಶೇಷ ಸಾಧನೆಯನ್ನು ಮಾಡಿದಂಥವರು, ವಿಶೇಷ ಸರ್ಕಾರಿ ಆ, ಸೇವೆಗೆ ಸೇರಿದಂಥ ಆ, ನೌಕರರಿದ್ದರೆ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದ ಮಾಹಿತಿಗಾಗಿ ಅಥವಾ ತಮ್ಮ ಮಾಹಿತಿಯನ್ನು ಕಳಿಸುವಂಥವರು ಆ, ಈ ನಮ್ಮ ಯಾ- ರಾಯಚೂರು ಜಿಲ್ಲೆಯ ಏಳು ತಾಲೂಕಿನ ಪದಾಧಿಕಾರಿಗಳ ಒಂದು ಆ, ನಂಬರ್ ಸಮೇತ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ, ಹೆಸರನ್ನು ಕೊಟ್ಟಿದ್ದೇವೆ. ಅವರ ಹತ್ತಿರ ಅವರು ತಮ್ಮ ಮಾಹಿತಿಯನ್ನು ಕಳಿಸಿದರೆ ಕ್ರೋಢೀಕೃತ ಮಾಡಿ ನಾವು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆ, ನಮ್ಮ ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿರುವಂತಹ ಕನಕ ಮಂಗಲ ಭವನದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಆ, ನಮ್ಮ ಕಲಬುರಗಿ ವಿಭಾಗದ ಕಾಗಿನೆಲೆ ಕನಕ ಗುರುಪೀಠದ ಪೀಠಾಧಿಪತಿಗಳಾದಂಥ ಸನ್ಮಾನ್ಯ ಶ್ರೀ ಆ, ಶ್ರೀ ಶ್ರೀ ಪರಮ ಪೂಜ್ಯ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಆ, ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಜೊತೆಗೆ ನಂಜುಂಡಯ್ಯ ಗುರುವಿನ ಸುಕಾಲ್ಪೇಟೆ ಸಿಂಧನೂರ್, ಮಾದಯ್ಯ ಗುರುವಿನ ಅಮೋಘ ಸಿದ್ದೇಶ್ವರ ಮಠ ತುರ್ವಿಹಾಳ್, ಚಿದಾನಂದಯ್ಯ ಗುರುವಿನ ಅಮೋಘ ಸಿದ್ದೇಶ್ವರ ಮಠ ತುರ್ವಿಹಾಳ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಆ, ಹೈದರಾಬಾದ್ ಕರ್ನಾಟಕದ ಜನಪ್ರಿಯ ನಾಯಕರಾದಂತಹ, ಮಾಜಿ ಸಂಸದರಾದಂತಹ ಸನ್ಮಾನ್ಯ ಶ್ರೀ ಕೆ ವಿರೂಪಾಕ್ಷಪ್ಪನವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ.